ಗೌರಿ, ನಿಂದ್ರಿ ಇಲ್ಲಿ.
ಏನ್ ಮಮ್ಮಿ?
ರಾಜಾಗ ಏನಂದಿ ನೀನು?
ನಾ ಏನಂದಿನಿ?
ಆ ಹುಡುಗ ಒಟ್ಟ ಸಿಟ್ಟು ಮಾಡ್ಕೊಂತಿದ್ದಿಲ್ಲ. ಅವನ ಮಕದಾಗ ಒಟ್ಟ ಸಿಟ್ಟು ಅನ್ನೋದು ನೋಡಿಲ್ಲ, ಹುಟ್ಟಿಷ್ಟು ದೊಡ್ಡವ ಆದ್ರೂ. ಆ ಹುಡುಗ ಸಿಟ್ಟು ಮಾಡ್ಕೊಂಡ್ ಹೋತು, ಅವ್ರವ್ನ್ ಕರ್ಕೊಂಡ್ ಹೋದ. ನೀ ಏನಾರ ಅಂದಿರ್ಬೇಕು, ಅಂದಲ್ಲಿ ಎಷ್ಟು ಸಿಟ್ಟು ಮಾಡ್ಕೊಂಡನ, ಏನಂದಿ ಹೇಳು.
ನಾನು ಹಾ ಹಾಗ ಅಲ್ಲ, ಏನ್ ಯೋಗ್ಯತೆ ಬೇಡನ? ನಾನು ನಿನ್ ಮದ್ವೆ ಆಗ್ತೀನಿ, ನನ್ ಕಂಡ್ರೆ ನಿನ್ಗೆ ಇಷ್ಟಾನ ಅಂತ ಕೇಳ್ತಾನ.
ಅದಕ್ಕೆ ನೀ ಏನಂದಿ?
ನಿನಗೇನ್ ಯೋಗ್ಯತೆ ಐತಿ ಅಂತ ಕೇಳಿದೆ ನಾನು. ಹೌದು, ಅವ್ನ್ಗೇನ್ ಯೋಗ್ಯತೆ ಐತಿ ನನ್ನ ಕೇಳ್ತಾನ, ಮದ್ವೆ ಆಗ್ತೀಯ ಅಂತ, ನನ್ ಕಂಡ್ರೆ ಇಷ್ಟಾನ ಅಂತ ಕೇಳ್ತಾನ. ಅವ್ನ ಮೊಸಡಿ ನೋಡು ಹೆಂಗೈತಿ, ಅದಕ್ಕೆ ನೀನ್ ಕನ್ನಡ ಮೊಸಡಿ ನೋಡ್ಕೋ, ನಿನ್ನ ಯಾ ಹೆಣ್ಣು ಇಷ್ಟ ಪಡಂಗಿಲ್ಲ ಅಂತ ಹೇಳಿದೆ. ಯಾವುದೋ ಒಂದು ಡಕೋಟಾ ಎಕ್ಸ್ಪ್ರೆಸ್ ಸಿಗುತ್ತೆ ನೋಡು, ಮಾಡ್ಕೋ, ನಿನಗ ಬೆನ್ನಿ ಅಂತ ಹುಡುಗಿ ನಾನ್ ಬೇಕಾ ಅಂತ ಕೇಳಿದೆ. ನನ್ನ ಮದ್ವೆ ಹಾಕಿನಂತೆಲ್ಲ ಏನು ಯೋಗ್ಯತೆ ಐತಿ ಅಂತ ಕೇಳಿದೆ. ನನ್ನ ಕಾಲನ್ ಚಪ್ಪಲಿಗೂ ಸಮ ಇಲ್ಲ ನೀನು ಅಂತಂದೆ. ನನ್ನೆದು ಕೊಡ್ತೀನಿ ನೀನು?
ಅವನ್ ಕೇಳಿದ್ನ, ನಿನಗೆ ಇಷ್ಟ ಇರ್ಲಿಕ್ಕಂದ್ರ ಒಲ್ಲೆ ಅಂತೇಳಿ ಅನ್ಬೇಕು, ಅದು ಬಿಟ್ಟು ಹಂಗತಿ ಅಂತಾರನ? ನಿನಗೇನ್ ಯೋಗ್ಯತೆ ಐತಿ ಅಂತ ಕೇಳ್ತಾರನ? ಬಾಯಿನ ಹಲ್ಲು ಮುರಿ ಅಂದೇನ? ಯಾಕ ಸೊಕ್ಕ ಹೆಚ್ಚಾಗೈತೇನ? ಗಂಡಸಿಗೆ ಒಂದು ಮರ್ಯಾದೆ ಇರ್ತತಿ, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು. ಅವ ಅಂತ ಸುಮ್ ಬಂದಾನ, ಬೇರೆದಾರ ಯಾರಾಗಿತ್ತಂದ್ರನ ನಿಂದು ಇತ್ತು ವಾಲ್ಗ. ಒಂದಿಟ್ಟು ಹೆಣ್ಣಾಗಿ ಹೆಣ್ಣಿನ ತರ ಇರಕಲಿ.
ಅವ ಕೇಳ್ಬೇಕನ ನನ್ನ? ನಾನು ನಿನ್ ಮುಂದೆ ಹೇಳಿದ್ನಿಲ್ಲ, ನಾ ಅವ್ನ ಮದ್ವೆ ಆಗಂಗಿಲ್ಲ ಅಂತೇಳಿ.
ಹಿಂಗ ಗಂಡು ಬೀರಿಗತೆ ಇರು, ಮುಂದೊಂದಿನ ನಿನ್ನ ಯಾರು ಲಗ್ನ ಆಗಂಗಿಲ್ಲ. ಅವನ ಯೋಗ್ಯತೆ ಬಗ್ಗೆ ಮಾತಾಡಕ್ ಹೋಗ್ಯ. ಕಾಲನ್ ಚಪ್ಪಲಿ ಸಮ ಇಲ್ಲ ಅಂತ ಬಾಯನ್ ಹಲ್ಲು ಮುರಿಸ್ಕೊಂಡಿ. ಏನಂತೇಳಿ ಮಾತಾಡ್ತಿ? ಪಾಪ ಅವನ ಮನ್ಸಿಗೆ ನೋವಾಗೈತಿ. ಒಲ್ಲೆ ಅಂದ್ರ ಒಲ್ಲೆ ಅಂತ ಹೇಳ್ಬೇಕು, ಅದು ಬಿಟ್ಟು ಹಂಗತಿ ಮಾತಾಡ್ತಾರನ? ಕ್ವಾಣ ಊರ್ ಕ್ವಾಣ. ಹೆಣ್ಣಂದ್ರ ನಯ ನಾಜೂಕ್ ಇರ್ಬೇಕ, ಆ ನಯ ನಾಜೂಕ್ ಇಲ್ಲ ಇಲ್ಲ ನಿನಗೆ. ಹಿಂಗ ಒಟ್ರಿಗೆ ಅನ್ಕೊಂತ ಆಚಾರ ಪಡ್ಕೊಂತ ಅಡ್ಡಾಡು, ಮುಂದ ಯಾರು ಲಗ್ನ ಹಾಕಿನಂತ ಮುಂದೆ ಬರಂಗಿಲ್ಲ ನೋಡು.
ಬರೀ ನನಗ ಬೈತಿ ಇಲ್ವೇ? ಅಲ್ಲ, ಅವನ ಯೋಗ್ಯತೆ ಏನೈತಿ? ಅದು ಹೆಂಗ ಬಾಯ್ ಬಿಟ್ಟು ಕೇಳಿದವ? ಏನು ಓದಿಲ್ಲ ಏನಿಲ್ಲ, ಅದು ಹೆಂಗ ನಾನು ಇದನ್ನ ಮಾಡ್ಲಿ? ಏನೋ ಒಂದು ಹೆಸರು ಬರ್ಯಾಕ ಬಂದ್ರೆ ಮಾತು ಮುಗಿತೇನ? ನಾನು ಡಿಗ್ರಿ ಮುಗಿಸೀನಿ ಅಂತಂದ್ರೆ ಹೋಗಿ ಹೋಗಿ ಅವನ್ನ ತಾಯಿಯಾಗಿ ಹೆಂಗೆ ಯೋಚನೆ ಮಾಡ್ತೀನ? ಅವಂಗ ನನಗ ಒಂದ್ ಸ್ವಲ್ಪ ಮ್ಯಾಚ್ ಐತೇನೆ? ಬರೀ ಹಳ್ಳಿ ಗುಗ್ಗುಗತೆ ಮಾತಾಡಕ್ ಹೋಗ್ಬೇಡ ಯವ್ವ ನೀನು. ಬೇಕಂದ್ರ ನಿನ್ನ ಮಗಳದಾಳಲ್ಲ, ಪ್ರೀತಿ ಮಗಳದಾಳಲ್ಲ ಗಂಗಾ, ಆಕಿಗೆ ಲಗ್ನ ಮಾಡ್ಕೊಡು, ಅವಂಗ ಆಕಿಗೆ ಮ್ಯಾಚ್ ಆಗುತ್ತೆ.
ಅತಿ ಸೊಕ್ಕು ಒಳ್ಳೇದಲ್ಲ, ಅಹಂಕಾರ ನೆತ್ತಿಗೆ ಇರ್ತಂದ್ರ ನೋಡಿಲ್ಲಿ ಯಾವ್ದು ಕಣ್ಣಿ ಕಾಣಂಗಿಲ್ಲ ಅಂತ ನಿನಗ ಕಣ್ಣ ಕುಡ್ಡಾಗ್ಯಾವು. ಬರ್ತತ್ ನಿನಗೂ ಒಂದಿನ. ನನಗೆ ಹೇಳಿ ಹೇಳಿ ಸಾಕಾಗ್ ಹೋಗೈತಿ.
ಈ ತಲೆ ತಿನ್ನೋದು ಬಿಡು, ನಾನು ನಿನ್ ಮುಂದೆ ಮದುವೆ ಆಗಿ ಚಲೋ ಹುಡುಗನ ಮದುವೆ ಆಗಿ ತೋರಿಸ್ತೇನೆ ಅಂತ ಅರ್ಥ ಆಯ್ತಾ? ಸ್ವಲ್ಪ ನಿನಗೆ ಅಟ್ಟು ಬುದ್ಧಿ ಇಲ್ಲನೆ? ಯಾಕಂದ್ರೆ ದೊಡ್ಡ ಮನೆತನದ ಬೆಳೆದಿದ್ದೆ ಅಂದ್ರೆ ನಿನಗೆ ಗೊತ್ತಾಕಿತ್ತ. ನೀ ಬೆಳೆದಿರೋದ ಅಂತ ವಾತಾವರಣದಾಗ ನಿನಗೆ ಲೇವಲ್ ಅಂದ್ರೆ ಏನು ಗೊತ್ತೇ ಇಲ್ಲ. ಈಗನೂ ಬರೀ ಕಿತ್ತೋದ್ ಮಂದಿಗೆ ಹೋಗಿ ಬಡ್ಕೊಂತಿ.
ಗೌರಿ, ಏನ್ ಮಾತಾಡಕತ್ತಿ ನಿಮ್ಮ ಅವ್ವಗ?
ಪಪ್ಪ, ಅವ ರಾಜ ನನ್ನ ಮದ್ವೆ ಅಕ್ಕನಂತ ಏನ್ ಯೋಗ್ಯತೆ ಐತಿ ಅದಕ್ಕೆ? ನಿನಗೇನ್ ಯೋಗ್ಯತೆ ಐತಿ? ನನ್ನ ಚಪ್ಪಲ್ ಸಮ ಅಲ್ಲ ಅಂದಿದ್ದಕ್ಕ ಆತೇನ ಮನಿ ಬಿಟ್ಟು ಹೋದ್ಲಂತ. ಅವ ರಾಜ ಏನ ಸಿಟ್ಟು ಮಾಡ್ಕೊಂಡಂತ ಅವ್ವ ನನ್ ಬಡಿತಾಳ. ಹೇಳ್ರಿ ಪಪ್ಪ ನೀವ.
ನಿನಗಿಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ ಅಂತ ಹೇಳ್ಬೇಕು. ಅದು ಬಿಟ್ಟು ಹಂಗತಿ ಮಾತಾಡಕ್ ಹೋಗ್ಬಾರ್ದು. ಇನ್ನೇ ಈಗ ನಿಮ್ಮ ಅವ್ವಗ್ ಮಾತಾಡಿದಲ್ಲ, ಅದು ತಪ್ಪು. ಏನಂತ ಮಾತಾಡ್ತಿ? ನಿನ್ನ ಹೆತ್ತ ತಾಯಾಕಿ 9 ತಿಂಗಳ ನಿನ್ನ ಹೊಟ್ಟೆಗ ಇಟ್ಕೊಂಡು ಜೋಪಾನ ಮಾಡ್ದಕಿ, ಆಕಿಗೆ ಹಂಗೆಲ್ಲ ಮಾತಾಡ್ತೀಯನ? ಯಾಕ ಪಿತ್ತ ನೆತ್ತಿಗೇರಿತೇನವ ನಿನಗ?
ಅಲ್ರಿ ಪಪ್ಪ, ನೀವು ಅರ್ಥ ಮಾಡ್ಕೊಳ್ರಿ. ಮತ್ತ ಮಮ್ಮಿ ಹಂಗತಿ ಮಾತಾಡ್ತಾಳ, ನನ್ಗೆ ಸಿಟ್ಟು ಬಂತ ಅದಕ್ಕೆ ಅಂದೆ.
ತಾಯಿ ಅನ್ನೋದು ಇಟ್ಕೋಬೇಕು, ಅದು ಬಿಟ್ಟು ಹಿಂಗೆಲ್ಲ ಮಾತಾಡೋದಲ್ಲ ಅದು. ನನಗೆ ನಿಮ್ಮವ್ಗ ಏನಾರ ಅಂದ್ರೆ ಮತ್ತೆ ನನಗೆ ಸಿಟ್ಟು ಬರ್ತತ್ ನೋಡು. ಹಾಂ, ಏನದು ಹಂಗೆಲ್ಲ ಮಾತಾಡ್ತಾರನ? ಆಕಿ ಬಗ್ಗೆ ಏನು ಗೊತ್ತೈತೆ ಅಂತ ಮಾತಾಡ್ತೀನಿ ನೀನು?
ಅಲ್ರಿ ಪಪ್ಪ ಅದು.
ಗೌರಿ, ಇನ್ನೊಂದು ಮಾತು ಬ್ರ ಅನ್ನುವಂಗಿಲ್ಲ, ನಡಿ ಒಳಗ.
ಇವತ್ತೇನ್ ಪಪ್ಪ ಇಷ್ಟೊಂದು ಗರಂ ಆದ್ರು?
ಪಾರಿ, ಆಕಿ ಏನೋ ಒಂದು ಅಂದ್ಲಂತೇ ಬೇಸರ ಮಾಡ್ಕೊಳಕ್ ಹೋಗ್ಬೇಡ.
ಗೌಡ್ರ, ಸಣ್ಣಕ್ಕಿದ್ದಾಗನ ನಾ ನಿಮಗ ತಿದ್ರಿ ತಿದ್ರಿ ಅಂತ ಬಡ್ಕೊಂಡೆ. ನಾ ಏನಾರ ಹೇಳಕ್ ಹೋದ್ರ ನನ್ನ ಮಗಳು ನನ್ನ ಮಗಳು ಗಂಡಸುರ್ ತರ ಬೆಳೆಸ್ತೀನಿ ಅಂತಂದ್ರಿ. ನೋಡ್ರಿ ಈಗ ಹೆಂಗ ಹೇಳಾಕಿ. ತಾಯಿಗೆ ಎದುರು ಮಾತಾಡುವಷ್ಟು ದೊಡ್ಡಕಿಗೆ ನಿಮ್ಮ ಮಗಳು. ನೋಡಿಲ್ಲ ರಾಜ ಪಾಪ ಹುಡುಗ ಬಾಯಿ ಸತ್ತಿದ್ದದು. ಆ ಹುಡುಗ ಸಂಗತಿ ಮಾತಾಡ ನಿಮಗರ ಸರಿ ಅನಸ್ತತನ ಅದು? ಚಿಕ್ಕವ್ರು ಬಾ ಬೇಸರ ಮಾಡ್ಕೊಂಡು ಹೋದ್ರು.
ಎಲ್ಲ ತಿಳಿಸಿ ಹೇಳೇನ ಅಣ್ಣ. ಅದಕ್ಕೆ ಮೊದ್ಲೇಕ ಹೇಳಿದ್ನೆಲೆ ನಾನು, ಅವಂಗ ಈಕಿಗೆ ಹೊಂದಾಣಿಕೆ ಆಗಂಗಿಲ್ಲ ಅಂತೇಳಿ. ನೀನು ಹಂಗ ಅದಿ, ನನ್ನ ಮಾತು ಕೇಳ್ತಿ ಅಲ್ಲಿ.
ಚಂದ ಐತ್ ತಗೋರಿ. ಈಕೆ ಹಿಂಗತಿ ಮಾಡ್ಕೊಂತ ಹೋದ್ರ ಈಕಿನ ಯಾವ ಲಗ್ನ ಹಾಕ ನೋಡೋಣ ಅಂತ. ಮುಂದೊಂದ್ ದಿನ ರಾಜ ಸಕ್ಕತ್ತೆಕರ ಈಕೆ ತಾಯಿ ಕಟ್ಟಂಗಿಲ್ಲ. ಹಿಂಗ ಮಾಡ್ಕೊಂತ ಹೋದ್ರ ಮುದುಕಿ ಆದ್ರೂ ಈಕೆ ಲಗ್ನ ಆಗಂಗಿಲ್ಲ. ಗಂಡ್ರನ್ ಜೊತೆ ಅಡ್ಡಾಡಿದ್ರೆ ಯಾರು ತಾಯಿ ಕಟ್ತಾರ ಈಕಿಗೆ? ಪಾಪ ಅದು ಬಾಯಿ ಸತ್ತಿದೈತೆ ಅಂತ ಹೇಳಿ ಹುಡುಗ ಅನ್ಸ್ಕೊಂಡು ಹೋಗೈತಿ. ಬೇರೆ ತರ ಯಾರು ಆಗಿದ್ರಂದ್ರ ಇತ್ತಿಕ್ಕಿದ ವಾಲ್ಗ. ಪಾಪ ಚಿಗವ್ರು ಬಾಳ ಅಂದ್ರ ಬಾಳ ಮನ್ಸಿ ತಗೊಂಡ್ರಾರ, ಬಾಳ ಸಿಟ್ಟಿಗೆ ಎದ್ದು ಹೋಗ್ಯಾರ. ಹೋರಿ ಒಂದಿಟ ಹೋಗಿ ಅವ್ರನ್ನ ರಮೇಶ್ ಬರೋರಿ.
ಈಗ ಹೋಗಿ ರಮ್ಸೋದು ಸರಿ ಅನ್ಸಂಗಿಲ್ಲ. ಇನ್ನೇನ ಕಾಲಾಗ ಪಂಚಮಿ ಬಂತಲ್ಲ, ಉಂಡಿ ತೊಗೊಂಡು ಹೋಗಿ ನಾ ಎಲ್ಲ ರಮೇಶ್ ಬರ್ತೇನೆ ಸುಮಾರು.
ಚಂದ ಐತಿ, ಎಲ್ಲ ಚಂದಾಗೈತಿ.
ಮರುದಿನ ಬೆಳಗ್ಗೆ.
ಗೌಡ್ರ, ಒಂದ್ ಸ್ವಲ್ಪ ಎತ್ ಮಾಡ್ಕೊಡ್ರಿ. ಇವತ್ತು ಮಣ್ಣೆತ್ತಿನ ಅಮಾಸಿ, ಎತ್ ಪೂಜೆ ಮಾಡ್ಬೇಕು.
ಏ ಅದೆಲ್ಲ ನಮಗೆ ನಿಗಂಗಿಲ್ಲ, ಅವೆಲ್ಲ ಏನು ನೀವ ಮಾಡ್ಕೋರಿ. ಇದನ್ನೆಲ್ಲ ನಾನು ಮಾಡೋಕ್ಕಾಗತ್ತನ? ಅಲ್ಲೇ ನೀನ ಮಾಡ್ಕೊ ಹೋಗು.
ಎಲ್ಲ ನಾನ ಮಾಡ್ಕೊಂತೀನಿ, ನೀವೇನೇನು ಮಾಡ್ಬೇಡ್ರಿ. ಹಿಂಗ ಕಟ್ಟಿ ಕುಂತ್ಕೊಂಡು ಹೊತ್ತು ಕಳೆದು ಬಿಡ್ರಿ. ಇಲ್ಲ ಅಂದ್ರ ಇವನ್ ನೋಡಿ ಏನ ನಾಟಕ ನೋಡ್ಕೊಂತ ಹಿಂಗ ಹೊತ್ತು ಕಳೆದು ಬಿಡುದು. ಇವತ್ತ ಬ್ಯಾಳಿ ಹಾಕಿನಿ, ತುಸದಗದಿರ್ತತೆ. ದೇವ್ರು ಪೂಜೆ ಮಾಡ್ಬೇಕು, ಬ್ಯಾಳಿ ಹಾಕ್ಬೇಕು, ಇನ್ನು ಹೊಲಕ್ಕೆ ಹೋಗಿ ಪೂಜೆ ಮಾಡಿ ಬರ್ಬೇಕು. ಹೊಲ್ದಾಗ ಒಂದ್ ತೆಕ್ಕಿ ದೇವ್ರ ಅದಾವು, ಅವನ್ನೆಲ್ಲ ಪೂಜೆ ಮಾಡ್ಬೇಕು. ಒಬ್ಬಾಕೆ ಏಟ್ ಅಂತ ಮಾಡ್ಲಿ ತಗೋರಿ ಇದನ್ನ. ಹಿಟ್ ತಗೊಂಡ್ ಇದು ಹಿಟ್ಟಂತ ನೋಡಿ, ನಾನು ಹಾಕಿನ ಆಗಿನಿ, ತಲೆನ ಹಾಪಾಗೈತಿ ನಂದು. ಮನ್ ತಂದಿನಿ ತಗೋರಿ ಇದನ್ನ, ಎತ್ ಮಾಡ್ರಿ.
ಇನ್ನೇ ಜಳಕ ಮಾಡಿ ಇಲ್ಲಿ ಮತ್ತೆ ಅರಿಬಿ ಎಲ್ಲ ಹೊಲಸಾಕವು, ನೀನ ಮಾಡಿಬಿಡು.
ಇವತ್ತು ತಮಾಷೆ, ಮತ್ತೆ ನಾನು ಕೂಡ ಜಳ ತಕೊಳಕ್ ಹೋಗ್ಬೇಡ್ರಿ ಸುಮ್ಮನೆ. ಇವನ್ನ ಎತ್ ಮಾಡ್ರಿ. ಹಂಗ ಗುಲ್ಗಂಜಿ ಇಟ್ಟಿನ ನೋಡ್ರಿ ಅಲ್ಲಿ ಕಣ್ಣಿಗೆ ಗುಲ್ಗಂಜಿ ಹಚ್ರಿ ಆ ಎತ್ತಿನ ಕಣ್ಣಿಗೆ.
ಸುಮ್ಮನೆ ಅಡ್ಡಾಡಕ್ ಹೋಗ್ಲಿಲ್ಲ ನೋಡ್ ನಾನು. ಮನ್ಯಾಗಿದ್ರೆ ಏನಾರ ಒಂದು ಹಚ್ಚೇ ಬಿಡ್ತಾಳ ದಗದಾನ.
ಮಾಡ್ಬೇಕಪ್ಪ ಎಲ್ಲಾನು.
paaru paaru ಬಾಲಿ ಇಲ್ಲಿ.
ಯಾಕ?
ಏಯ್ ನಿಮ್ಮವನ್ ಬಾಯಿಲಿ. ಲೇ, ಹೊಸ್ದಾಗಿ ಮದುವೆ ಆದಾಗ ನೀನೊಂದು ಮಾಡ್ತಿದ್ದಿ, ಎತ್ತಿನ ನಾನೊಂದು ಮಾಡ್ತಿದ್ನೆ. ಇವತ್ತು ಹಂಗೆ ಮಾಡೋಣ ಬಾ.
<laughs> ಇಂಥ ನಾಟಕ ಎಲ್ಲ ಗೊತ್ತು, ಸುಮ್ಮನೆ ಮಾಡ್ರಿ. ಒಳಗ ಅಡಿಗೆ ಮಾಡ್ಬೇಕು. ಇಲ್ಲಾಂದ್ರೆ ಒಂದ್ ಕೆಲಸ ಮಾಡೋಣ್ರಿ ಗೌಡ್ರ, ಏನ್ ಗೊತ್ತಾ, ನೀವು ಒಳಗ ಹೋಳಿಗೆ ಮಾಡ್ರಿ, ನಾನು ಇಲ್ಲಿ ಎತ್ತು ಮಾಡಿಬಿಡ್ತೀನಿ, ಬರೋಬ್ಬರಿ ಆಗುತ್ತಿಲ್ಲ.
ಎಂಥ ಗತಿ ನನಗೆ ಬಂತಪ್ಪ. ನಾನು ಹೋಳಿಗೆ ಮಾಡ್ಬೇಕಾ? ಅದನ್ನು ಮಾಡೋದು ಬದ್ಲಿ ಸುಮ್ಮನೆ ಎತ್ತು ಮಾಡೋದು ಬೇಸಿ. ಮೊದ್ಲೇಕ ಮಂಡ್ಯದಾಳ ನನ್ನ ಹೆಂಡತಿ, ಒಂದು ಏನು ಹತ್ಕೊಂಡು ನಿಂತಿರ್ತಾಳ, ಅದನ್ನ ಮಾಡಿಸೋ ಮಠ ಬಿಡಂಗೇನೇ ಇಲ್ಲ. ಎತ್ತು ಮಾಡ್ಬೇಕಾತು. ತನ್ನ ಎದ್ದು ಯಾಕೆ ಹೋಗ್ಬಾರ್ದಲೇ ಮಲ್ಲನ ಗೌಡ, ಬೇಕಿತ್ತನ್ಲೇ ನಿನಗೆ ಇದು. ಹಾಂ, ಎತ್ತು ತಯಾರದು ನೋಡ, ಮಸ್ತದ ನೋಡ ಜೋಡಿ ಎತ್ತ. ಲೇ ಪಟ ಪಟ ಪಾರಿ ಬಾಲೆ ಇಲ್ಲಿ.
ಏನೋ ಅಂದ್ರಲ್ಲ?
ಏನು ಅಂದಿಲ್ಲ. ಹಾ, ಪ್ರೀತಿಯಿಂದ ಪಾರಿ ಅಂತ ಕರೀದೆ, ತಪ್ಪು ತಿಳ್ಕೊಬೇಡ.
ಹಂಗ ಬರ್ರಿ ದಾರಿಗೆ.
ಹಂಗಲ್ಲ, ಆ ಚುಚುಕ ದೂರ ಹಿಡಿದು ಮಾತು ಹೇಳು. ನಮ್ಗೆ ಅದು ಚುಚುಕ ನೋಡಿದ್ರೆ ಒಂಥರ ಹೆದರಿಕಿನ ಬರ್ತತಿ.
ನಿನ್ನ ದೇವ್ರಿಗೆ ನೈವೇದ್ಯ ಮಾಡ್ತೀನಿ, ಇನ್ನ ಅಡ್ಡಾಡಕ್ ಹೋಗಕ್ ಹೋಗ್ಬೇಡ್ರಿ. ಮತ್ ನಿಮ್ ದಾರಿ ಎಲ್ಲಿ ಕಾಕೊಂತ ಕುಂದ್ರಾಕ್ ಹೋಗುನು? ಹೋಳಿಗೆ ಮಾಡೀನಿ, ಅನ್ನ ಮಾಡೀನಿ, ಕಟ್ಟಿನ ಸಾರಿಗೆ ಒಗ್ಗರಣೆ ಹಾಕ್ಬೇಕು, ಒಗ್ಗರಣೆ ಹಾಕ್ತೀನಿ. ಊಟ ಉಣ್ಕೊಂಡ ಹೊರಬೇಡ್ರಿ ನೀವು.
ಹ್ಞೂ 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 ಆಟ ಮಾಡೋದು ತಗೋ. ಲೇ paaru paaru.
ಯಾಕ ದನಿ ಬದ್ಲಾತಲ್ಲ, ಏನಾತಿತ್ತು?
ಏನಿಲ್ಲ, ಅದು ಮತ್ತು ಹೊಸ ಲಗ್ನ ಆದಾಗ ಒಂದ ತಾಟ್ನ್ಯಾಗ ತಿಂತಿದ್ವಿ, ಅದಕ್ಕೆ ಇವತ್ತೂ ಒಂದ ತಾಟ್ನ್ಯಾಗ ಊಟ ಮಾಡೋಣ.
ಅಯ್ಯೋ ದೇವ್ರ, ಅಲ್ರಿ ಸೊಸಿ ಬಂದ ಮನ್ಯಾಗ ಸೊಸಿ ಅದ ಏನನ್ನಕಿಲ್ಲ, ಎಲ್ಲರ ಬುದ್ಧಿ ಇಟ್ಟಿರ ನಿಮ್ದು? ಮನ್ಯಾಗ ಇಟ್ಟು ಮಂದಿ ಇರ್ತಾರ ಮುದುಕರಾಗಿ ಒಂದ ತಾಟ್ನಾಗ ಕುಂತ್ಕೊಂಡು ಊಟ ಮಾಡಿದ್ರ ಅಯ್ಯೋ ಇವಕ್ಕೇನು ಮುದಿ ಹುಚ್ಚ ಹಿಡ್ದ ಅನ್ನಂಗಿಲ್ಲ.
ಲೇ, ಅದು ವಯಸ್ಸಾದ ಮೇಲಿನ ಹುಚ್ಚಿಡಿಯೋದು ನಿನಗೇನು ಗೊತ್ತೈತೆ ಹುಚ್ಚಿ?
ಬಿಟ್ಟು ಹಂಗ ಮಾತು ಎಲ್ಲೆಲ್ಲಿಗೋ ಹೊಕ್ಕವ್. ಪೂಜೆ ಮಾಡ್ತೀನಿ ಮೊದ್ಲೇಕ.
ಪೂಜೆ ಎದರ್ದು?
ಇವತ್ತು ಮನೆ ತಿನ್ನಿ ಮಾಸಿಲ್ಲ. ಎತ್ತಿಟ್ಟು ಪೂಜೆ ಮಾಡೋದು. ನೀವೇನ್ ಅನ್ಕೊಂಡ್ರಿ ಗೌಡ್ರೆ?
ಹ್ಞೂ, ಏನಿಲ್ಲಪ್ಪ. ಹ್ಞೂ, ನಾನು ಬ್ಯಾರೇನ ತಿಳ್ಕೊಂಡಿದ್ನೆ. ಹ್ಞೂ.
ಪರವ ರಾಗು ಹೊಟ್ಟೆಸ್ತಂತ ಲವ್ ಲವ್ ಪೂಜೆ ಮಾಡ್ರಿ. ಅವ್ವ ಎಷ್ಟೊತ್ತು ಮಾಡ್ತೀರಿ ಏನ್ ಕತಿ? ಅಲ್ಲನ ಹುಡುಗ ಹೊಟ್ಟೆಸ್ತತ್ ಹೊಟ್ಟೆಸ್ತತಿ ಅಂತ ಹೇಳಿ ಅನ್ನಕತ್ತೈತಿ. ಮುಂಜಾನೆ ನಾಷ್ಟ ಸತ್ಯಕರ ಮಾಡಿಲ್ಲ ನೀವು.
ಮಾಡ್ತೀವಿ ಅಕ್ಕ.
ಕೋಳಿ ಜಗಳ ಭಾಳ ಚಂದ ಐತಿ ಮಾವಾರ್ದು ಅತ್ತಿಯಾರ್ದು. ಅತ್ತಿ ನಾನು ಪೂಜೆ ಮಾಡ್ತೀನಿ ನೋಡ್ರಿ. ನಿನಗೆ ಹೇಳೇನಿಲ್ಲ ದೇವ್ರ ಮನೆಗೆ ಹೋಗುವಂಗಿಲ್ಲ, ದೇವ್ರ ಪೂಜೆ ಮಾಡುವಂಗಿಲ್ಲ ಅಂತೇಳಿ. ಯಾವ ಧೈರ್ಯದ ಮ್ಯಾಗ ದೇವ್ರ ಪೂಜೆ ಮಾಡ್ತೀನಿ ಅಂತಿ? ಅತ್ತಿ ಈ ಮನಿ ಸೊಸಿ ಅದೇನಂತಿ ಎಷ್ಟು ಸಲ ಜ್ಞಾಪಿಸ್ಬೇಕು. ಆದ್ರೂ ಅತ್ತಿ ನೀ ಏನ ನಿಮ್ಗೆ ಮರುವಿನ ಶಕ್ತಿ ಭಾಳ ಕಡಿಮೆ ಆಗೈತಿ ನೋಡ್ರಿ. ಹೊಳ್ಳ ಮಳ್ಳ ನಾನು ನೆನಪಿಸ್ಬೇಕು, ನಾ ನಿಮ್ಮ ಸೊಸಿ ಅದೀನ್ರಿ, ನಾ ನಿಮ್ಮ ಸೊಸಿ ಅದೀನ್ರಿ ಅತ್ತಿ ಅಂತೇಳಿ. ಭಾಳ ಮರುವು ಆಗಕತ್ತತ್ ಬಿಡ್ರಿ. ಇಲ್ಲ ನಾನ ಬದಾಮಿ ನೆನೆಸಿಡ್ತೀನಿ. ದಿನ ಒಂದು 5 ಬದಾಮಿ ತಿನ್ರಿ ಅಂದ್ರ ನಿಮ್ಮ ನೆನಪಿನ ಶಕ್ತಿ ಹೆಚ್ಚಾಗುತ್ತ. ಮತ್ತು ನಾ ದಿನ ನೆನಪಿಸೋದು ತಪ್ಪತ್ತ.
ಓ ಅಲ್ಲಲ್ಲಲ್ಲಲ್ಲ, ಹರಬಟದ ಅಲ್ಲಿಕ್ಕಿ ಸೊಸಿ ಮುದ್ದು.
ಈಕೆ ಮಾತು ಕೇಳಿ ನಮ್ಮ ಸೀತಕ್ಕಂದು ಟರ್ರ ಅಂತ ಬೇಕಿತ್ತ ಇದು. ಯಾಕ ತಣ್ಣಗಿರ್ಬಾರ್ದು ನಮ್ಮ ಸೀತಕ್ಕ.
ನಿನ್ನ ನಾಲಿಗೆ ಭಾಳ ಉದ್ದ ಆಗತ್ತತಿ ನೋಡ್, ಮತ್ತೆ ನಾಲಿಗೆನ ಕತ್ತರಿಸ್ತೀನಿ. ಅಯ್ಯೋ ಅತ್ತಿ, ನೀವು ನಾಲಿಗೆ ಕತ್ತರಿಸ್ತೀರಿ ಅಂದ್ರೆ ನಾ ನಿಮ್ಮ ಕೈಯ ನಾಲಿಗೆ ಕೊಡ್ತೀನಿ ಅಂತ ಮಾಡ್ರಿ ಅನ್ನ? ಆಟೋ ತನ ಸುಮ್ ಕುಂದಿರ್ತೀನಿ ಅಂತ ಮಾಡ್ರಿ ಅನ್ನ? ಕತ್ತರಿಸ್ರಿ ಅಂತಿ. ಅದೇನು ಬದ್ನಿಕಾಯಿ ಅಂತ ಮಾಡ್ರಿ ಅನ್ನ ನಾಲಿಗೆ ಹೆಚ್ಚಾಕ? ಹೋಗ್ರಿ ಹೋಗ್ರಿ ಅತ್ತಿ, ಏನಂತ ಮಾತಾಡ್ತೀರಿ? ನೋಡ್ ಪರವ ಹೆಂಗ್ ಮಾತಾಡ್ತಾಳಕಿ. ಹಿರಿಯರ್ ಅನ್ನಂಗಿಲ್ಲ ಕಿರಿಯರ್ ಅನ್ನಂಗಿಲ್ಲ, ಹೆಂಗ್ ಮಾತಾಡ್ತಾಳ ನೋಡಕಿ.
ಯವ್ವ ಯಾಕ ನಾ ನಿಮ್ಮಿಬ್ರು ಅತ್ತಿ ಸೊಸಿ ನಡು ಬರಂಗಿಲ್ಲ ಯವ್ವ. ಅದೇನ ಅಂತಾರಲ್ಲ, ನಾ ಅಂದ್ರ ನನಗೂ ಹೊಳ್ಳಿ ಅದನ್ನ ಅಂತಾಳ ಆಕಿ. ಇದ್ಯಾಕ್ ಬೇಕೇವ ಅಂದ ಅನ್ಸ್ಕೊ ಚಾಂಡಿಗೇಡಿ ಅಂತೇಳಿ. ಏಟ ಮಾಡಿದ್ರು ಅತ್ತಿ ಸೊಸಿ ಮುಂದ ನೀವು ನೀವು ಒಂದವ, ನಾವು ಕಡೆಕ್ನ್ಯಾರು.